ಆತ್ಮೀಯ ಸ್ನೇಹಿತರೆ ರಾಜ್ಯಾದ್ಯಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮೊರಾರ್ಜಿ ದೇಸಾಯಿ ಮೌಲಾನಾ ಆಜಾದ್ ಎ ಪಿ ಜೆ ಅಬ್ದುಲ್ ಕಲಾಂ ಎಲ್ಲ ಅತಿಥಿ ಶಿಕ್ಷಕರು ಇಂದು ನಾವು ರಾಜ್ಯ ಅಂತ ನಾವು ಕರೆ ನೀಡಿದ್ವಿ ಕಾರಣ ಏನಂತಂತಂದರೆ ನಮಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಎಸ್ ಟಿ ಒಂದು ಇಲಾಖೆಯಲ್ಲಿ ಏನಪ್ಪ ಅಂದರೆ ಈಗಾಗಲೇ ವೇತನವನ್ನು ಹೆಚ್ಚಳ ಮಾಡಿದ್ದಾರೆ ನಮ್ಮಲ್ಲಿ ಇನ್ನೂ ಹೆಚ್ಚಳ ಮಾಡಿಲ್ಲ ಅದು ವೇತನ ಹೆಚ್ಚಳ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇಂದು ಇಡೀ ರಾಜ್ಯದಂಥ ಎಲ್ಲ ಜಿಲ್ಲಾ ಕೇಂದ್ರದಿಂದ ನಾವು ಇವತ್ತೇನಪ್ಪ ಅಂತಂತಂದರೆ ಮಾನ್ಯ ನಿರ್ದೇಶಕರಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಇವತ್ತು ನಾವೇನಪ್ಪ ಅಂತಂದ್ರೆ ಮನವಿ ಪತ್ರ ಕೊಡ್ತಾ ಇದ್ದೀವಿ ಮತ್ತು ಸಂಬಂಧಪಟ್ಟ ಈ ಒಂದು ಏನಪ್ಪ ಅಂತಂತಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳಿಗೂ ಕೂಡ ಬೆಂಗಳೂರು ಇವರಿಗೂ ಕೂಡ ಕೊಡ್ತಾ ಇದ್ದೀವಿ ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಕೂಡ ಇವತ್ತು ಡಿ ಒ ಸಾರ್ ಅವರ ಮೂಲಕ ನಾವು ಮನವಿ ಪತ್ರ ಕೊಡ್ತಾ ಕಾರಣ ಏನಂತಂತಂದರೆ ಕೂಡಲೇ ವೇತನ ಹೆಚ್ಚಳ ಮಾಡಬೇಕು ಮತ್ತು ನೇಮಕ ಮಾಡಿರ್ತಕ್ಕಂಥ ನಮ್ಗೆ ಇಲ್ಲಿವರೆಗೆ ಏಳು ವರ್ಷಗಳವರೆಗೆ ಏನಪ್ಪಾ ಅಂದರೆ ಅತಿ ಸೇವೆ ಸಲ್ಲಿಸತಕ್ಕಂಥ ನಮ್ಮಗಳಿಗೆ ನಾವುಗಳಿಗೆ ಏನಪ್ಪಾ ಅಂದರೆ ಆದೇಶ ಪ್ರತಿಗಳನ್ನು ನೀಡಿರುವುದಿಲ್ಲ ಅದು ಕೂಡ ಕೊಡಬೇಕು ಅಂತಕ್ಕಂಥದ್ದು ಮತ್ತು ವರ್ಷಕ್ಕೆ ಏನಪ್ಪಾ ಅಂತಂದರೆ ಶೇಕಡ ಐದರಷ್ಟು ಕ್ರೋಭಾಂಕ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿದೆ ಮತ್ತು ನಮಗೆ ಈಗ ಐದೈದು ವರ್ಷ ಆರಾರು ವರ್ಷ ನಾವು ಮಾಡಿದ ನಂತರ ಈಗ ಬೇರೆ ಪರ್ಮೆಂಟ್ ಆಗಿ ಬಂದಿರತಕ್ಕಂಥ ನೌಕರಸ್ಥರು ಅಲ್ಲಿಂದ ನಮಗೆ ತೆಗೆದುಹಾಕ್ತಾರೆ ಆ ಕಾರಣಕ್ಕಾಗಿ ನಾವು ಬೇರೆ ಕಡೆಗೆ ಎಲ್ಲಿ ಹೋಗಬೇಕು ಯಾಕಂತಂದರೆ ನಾವು ಆರಾರು ವರ್ಷ ಇವತ್ತು ಸೇವೆ ಸಲ್ಲಿಸತಕ್ಕಂಥವ್ರನ್ನು ಬೇರೆ ಕಡೆಗೆ ಎಲ್ಲಿ ತೊಗೊಳ್ತಾರೆ ನಮಗೆ ಮತ್ತು ನಮಗೂ ಕೂಡ ಸೇವಾ ಭದ್ರತೆ ಕೊಡಬೇಕು ಅಂತಕ್ಕಂಥ ಕೂಡ ಇವತ್ತಿನ ಹೋರಾಟವಾಗಿದೆ ಹಾಗಾಗಿ ನಾವು ಇವತ್ತು ಮನವಿ ಮಾಡಿಕೊಳ್ತಾ ಇದ್ದೀವಿ ಇವು ಒಂದು ವಾರದ ಒಳಗಡೆ ಮಾನ್ಯ ನಿರ್ದೇಶಕರು ಏನಪ್ಪ ಅಂದರೆ ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಏನಪ್ಪ ಅಂತಂತಂದರೆ ಈ ಅತಿಥಿ ಶಿಕ್ಷಕರ ವೇತನ ಹೆಚ್ಚಳ ಮಾಡಬೇಕು ಅಂತಕ್ಕಂಥದ್ದು ಒಂದು ವೇಳೆ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ಏನಪ್ಪ ಅಂತಂದರೆ ಇಡೀ ರಾಜ್ಯದಂತೆ ಏನಪ್ಪ ಅಂತಂದರೆ ಬೆಂಗಳೂರಿನಲ್ಲಿ ಏನಪ್ಪ ಅಂದರೆ ಫ್ರೀಡಂ ಪಾರ್ಕ್ನಲ್ಲಿ ಏನಪ್ಪ ಅಂದರೆ ನಾವು ಅನಿರ್ದಿಷ್ಟವಾದ ಉಪವಾಸ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಳ್ತೀವಿ ಅಂತಕ್ಕಂಥದ್ದು ಈ ಮೂಲಕ ಏನಪ್ಪ ಅಂತಂದರೆ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ ಹೆಸರು ನನ್ನ ಹೆಸ್ರು ಪೂಜಾರಿ ಎಸ್ ಮೇತ್ರಿ ಅಂತ ನಾವು ಚಿತಾಪುರ ತಾಲೂಕು ದೇಸಾಯಿ ವಸತಿ ಶಾಲೆ ರಾವೂರು